ಇಂದು ಯಲಬುರ್ಗಾ ಪಟ್ಟಣದಲ್ಲಿ ಮಹಾನ್ ಕ್ರಾಂತಿಕಾರಿ ವೀರ ಶ್ರೀ ಭಗತ್ ಸಿಂಗ್ ಅವರ ನೂರ ಹದಿನೇಳನೇ ಜನ್ಮ ದಿನೋತ್ಸವದ ಕಾರ್ಯಕ್ರಮವನ್ನು ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಅಂದಯ್ಯ ಕಳ್ಳಿಮಠ ಹಾಗೂ ಪಟ್ಟಣ ಪಂಚಾಯಿತಿಯ ಸದಸ್ಯರಾದ ಶ್ರೀ ಅಂಬರೀಶ್ ಹುಬ್ಬಳ್ಳಿ, ವಸಂತ್ ಬಾವಿಮನಿ, ಅಶೋಕ್ ಅರಕೇರಿ, ಮುಖಂಡರಾದ ಈರಪ್ಪ ಬಣಕಾರ್, ವಿಎಸ್ಎಸ್ಎನ್ ಸಂಘದ ಅಧ್ಯಕ್ಷರಾದ ಶ್ರೀ ಷಣ್ಮುಖಪ್ಪ ರಾಂಪುರ್, ಸಂಗಪ್ಪ ರಾಮತಾಳ, ಅಂದಪ್ಪ ನೆರಗಲ್, ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷರಾದ ಕಲ್ಲೇಶಪ್ಪ ಕರಮುಡಿ ಹಾಗೂ ಭಗತ್ ಸಿಂಗ್ ಕಮಿಟಿಯವರಾದ ಶ್ರೀ ಕಳಕಪ್ಪ ಮುಧೋಳ್, ಸಂಗಮೇಶ್ ಬಿದರಿ, ಶಿವು ನೆರಗಲ್, ಸಂಗಪ್ಪ ಇನಾಮತಿ, ಶಿವಕುಮಾರ್ ಅಂಬಿ, ಹುಬ್ಬಳ್ಳಿ ನಾಗರಾಜ್ ಬಂಡಿ, ಮುತ್ತು ಗಂಗಾವತಿ, ಶಿವಣ್ಣ ಕಮ್ಮಾರ್, ಶ್ರೀಶೈಲ್ ಕಮ್ಮಾರ್, ಬಾಬಾ ಕಲಂದರ್, ಮೇಘರಾಜ್ ಹುಬ್ಬಳ್ಳಿ, ಕಳಕೇಶ್ ಎಸ್ಎಂ, ಆನಂದ ಹಡಪದ್, ಉಮೇಶ್ ತೊಂಡಿಹಾಳ, ಗೌತಮ್ ಜೋಶಿ, ಮೈಲಾರಪ್ಪ ವಾಲ್ಮೀಕಿ, ಸಂಗು ಬಳೆಗಾರ, ವೀರೇಶ್ ಬಳೆಗಾರ, ವೀರಭದ್ರ ಹಡಪದ್, ಸಿದ್ದಲಿಂಗಪ್ಪ ಮುಧೋಳ ಹಾಗೂ ಭಗತ್ ಸಿಂಗ್ ಅಭಿಮಾನಿಗಳು, ಯುವಕ ಮಿತ್ರರು ಹಾಜರಿದ್ದರು.
मैं सोनू सूद लाया हूं।
ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಬೇಕಾಗಿ ವಿನಂತಿ. ತಾಲೂಕು ಪಂಚಾಯಿತಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಇಂಕಿಲಾಬ್ ಜಿಂದಾಬಾದ್, ಜೈ ಶ್ರೀ ಭಗತ್ ಸಿಂಗ್, ಜೈ ಹಿಂದ್, ಜೈ ಭಾರತ್. ವರದಿಗಾರರು Lokesh Benakal, Chanakya express news bureau, Yelburga.